ಇದು ಐದು ನೂರು ರೂಪಾಯಿ ಒಂದು ಬಿಸುಗೊಳತಕ ಸಮಾಧಾನ ಇಲ್ಲ ಆಗ್ಯದ ನನಗೆ. ಇದು ಯಾಕೆ ಕಟ್ಟೇರಿ?
ಐದು ನೂರು
ಎತ್ತ ಇದು ಬೇಕಾಗ್ಯದ ನನಗೆ, ಇದು ಎದ್ರ ಸಂಬಂಧ ಕಟ್ಟೇರಿ?
ಅದೇನಿಲ್ರಿ,
ಇವತ್ತ ಸಂಜೆನಾಗಿಂದ ಬೆಳಗಾಗುವವರೆಗೆ ಯಾರು ಹೆಚ್ಚಕ್ಕರ್ ಅವ್ರಿಗೆ ನಮ್ಮಲ್ಲಿ ಪಾಟೀಲ್ರು ಕಟ್ಟ್ಯಾರ.
ಹ್ಞೂ, ಮತ್ತೆ ನೀವು ದೈವ ಎಲ್ಲ ಯಾರು ಕಟ್ಟ್ಯಾರ ಅವ್ರು ಬಂದು ಡಿಸಿಷನ್ ತೊಗೊಂಡು ಕಿಸಿಂದ ಬಿಚ್ಕೊಳಕ್ ಯಾರು ಹೇಳ್ರಿ? ಹ್ಞೂ, ಯಾಕಂದ್ರ ಇದನ್ನ ಮೊದಲು ಇದನ್ನ ಮಾಡೋದದ. ಯಾಕಂದ್ರ ಯಾರು ಹೆಚ್ಚಾಗ್ಯಾರು ಯಾರು ಕಮ್ಮಿ ಆಗ್ಯಾರು ಇದನ್ನ ನೀವಾಗ ಇದನ್ನ ಕಟ್ಟಿರಿ ಅಂದ್ರೆ ದೈವದವ್ರು ಹೇಳಬೇಕು, ನಾವು ರೊಕ್ಕ ಬಿಚ್ಕೋಬೇಕು.
ದೈವದಾರ ಹೇಳ್ಬೇಕಲ್ಲ. ಹಾ, ಕಸ ಯಾರು ಹಸರು ತೆಗದಾರೋ ಅಟ್ ಹೇಳ್ಬೇಕ್ರೆ ಮೊನ್ನೆ ಯಾರು ವಿಚಾರ.
ಅದೇ ರೀತಿಯಾಗಿ ಮುರುಗ್ಯಪ್ಪಣ್ಣ ಬಾಗೆ ಬರತ್ ಹೇಳ್ರಿ ಅವ್ರಿಗೆ. ಇಲ್ಲಿ ಜಗಿತ್ರಿ ಹೆಂಗ ಇದು ಬೇಡ್ರಿ ನನಗೆ. ನೀವು ರೊಕ್ಕ ಕುಡ್ದು ಇರ್ಲಿ ಅದು ಅಲ್ಲೇ ಖರೆ.
ಅಕ್ಕ ಗಪ್ಪ ಅಕ್ಕ ನಾ ಹೇಳ್ತಾನೆ.
ಯಾಕಂದ್ರ ನೀವು ಹೆಚ್ಚಿಗೆ ಆಗೈತಿವ, ನಿಮ್ಮದೊಂದು ಮಜಲು ಒಂದು ತುಕಡಿ ಹೆಚ್ಚಾಗೈತಿ ಅಂದ್ರೆ ಅಂದ್ರೆ ಸಾಕು ನಮಗೆ, ಕೊಟ್ಟದಕ್ಕಿಂತ ಹೆಚ್ಚಿಂದದ.
ಯಾವ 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 ಇದು ಬಿಡುಗುಸ್ತಿ ಆಗಿಲ್ರಿ, ಒಗದಾರ ಕುಸ್ತಿ ಒಗದಾರ ಕೊಟ್ಟು ಬಿಡ್ರಿ ಅದನ್ನು.
ಹಾ ಕೊಡ್ರಿ ಅಂತದಂತದು.
ಬಿಡುಗುಸ್ತಿ ಆಗಿಲ್ರಿ ಇದು, ಅರ್ಧ ಅರ್ಧ ಕೊಡಾಕ್ರಿ ಇದನ್ನು, ಹೆಚ್ಚಾದಾರ ಕೊಟ್ಟು ಬಿಡ್ರಿ.
ಗಪ್ರಿ, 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 ಗಪ್ರಿ. ಒಂದು ಆ ಕಮಿಟಿ ಅವ್ರು ಏನು ನಿರ್ಣಯ ಮಾಡ್ಯಾರ ಅಂತ ಕೇಳಿದ್ರ, ಆ, ನಮ್ಮಲ್ಲಿ ತು- ಮೊನ್ನೆ ಲಕ್ಕವಾಯಿ ಜಾತ್ರೆ ರವಿವಾರ ದಿನ ಆ, ಗಾಡಿ ರೇಸಿನ ಸ್ಪರ್ಧೆಗಳನ್ನು ಇಟ್ಟಿದ್ರು.
ಹ್ಮ್
ಇಟ್ಟ ಟೈಮ್ದಲ್ಲಿ ಏನಾಯ್ತು, ಗಾಡಿ ರೇಸ್ ಟೈಮ್ ಮೇಲೆ ಬಿಟ್ಟು ಹೊತ್ನ್ಯಾಗ ಎರಡು ಗಾಡಿ ಆ, ಗೆರೆ ಒಳಗೆ ಏಕ ಕಾಲ್ಕಣ ಎರಡು ಕೂಡ ಜೋಡಿಲೆ ಬಂದು ಜೋಡಿಲೆ ಬಂದಾಗ ಬಹುಮಾನನ ಎರಡಕ್ಕೂ ಸರಿ ಮಾಡಿ ಕೊಟ್ಟಿದ್ರು.
ಹೌದ್. ಹ್ಮ್
ಅದಕ್ಕೆ ನಮ್ಮ ಕಮಿಟಿ ಹಿರಿಯರಂಥವ್ರು ಸಿದ್ಗೊಂಡಗೌಡ ಪಾಟೀಲ್ ಅವರು ಭೇದ ಭಾವ ಮಾಡೋದು ಬೇಡ, ಎರಡೂ ಮ್ಯಾಳುಗಳು ಕಲಾವಿದರು ಇಬ್ಬರು ಅಷ್ಟೇ ಅದಾರ. ಒಂದು ಗಬ್ರಿ ಗಬ್ ನಾ ಹೇಳ್ತೇನೆ ಗಬ್ರಿ, ಇಬ್ಬರು ಅಷ್ಟೇ ಅದಾರ.
ನೀವು ಇಬ್ರು ಅಷ್ಟಾತ ಕೊಡ್ರಿ.
ಒಂದು ಈ ಸಭಕ್ಕೆ ತಿಳಿದೈತಿ ಯಾರು ಹೆಚ್ಚು ಕಡಿಮೆ ಅನ್ನುವಂಥದ್ದು ಗೊತ್ತಾಗೈತಿ. ಅದನ್ನ ಸಭಾದಾಗ ಎಣ್ಣೆ ಮಾಡೋದು ಬೇಡ ಅಂತೇಳಿ ಐದುನೂರು ರೂಪಾಯಿ ಎರಡೂವರೆ ನೂರು ಎರಡೂವರೆ ನೂರು ಅಂತೇಳಿ ಆ ಕ ನಮ್ಮ ಲಕ್ಷ್ಮೀ ಕಮಿಟಿ ಅವರು ಆದೇಶ ಮಾಡ್ಯಾರು. ಆ ಪ್ರಕಾರ ನಾವು ಹಂಚಿಕೆ ಮಾಡಿ ಕೊಟ್ಬಿಡ್ತೀವಿ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೆ ಮಲ್ಲಮ್ಮ, ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರ ನೀನೇ ಮಲ್ಲಮ್ಮ, ಹೇಮರ ನೀನೇ ಮಲ್ಲಮ್ಮ.
ಏ ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲೇ, ಆ ಗೋಗಳ ಕಾದೆ ಗೋರಾರ್ಯಣದಲ್ಲಿ. ಏ ದುಂಡಳಾಗಿ ದುಡದೆ ಗಂಡನ ಮನೆ, ಗೋಗಳ ಕಾದೆ ಗೋರಾರ್ಯಣದಲ್ಲಿ. ತಾಯಿ ತಂದಿದು ಮಾಯಾ ಮುರಿದು ಮಾಯದ ಭಕ್ತಳನ ಸೇದ್ಯಮ್ಮ.
ಹೇಮರ ನೀನೇ ಮಲ್ಲಮ್ಮ, ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ಹೇಮರಡ್ಡಿ ನೀನೇ
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ ಅಮ್ಮ.
ಅಮ್ಮ.
ಏ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ಹೌದ ನೀನೇ ಮಲ್ಲಮ್ಮ,
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ಅಮ್ಮ ನೀನೇ ಮಲ್ಲಮ್ಮ.
ಹೊತ್ತೆದಂಬಲಿ ಉತ್ತಮ ಶಿವಗ ಎಡಿ ಮಾಡಿ ಬಳಸ್ಯಾಳು ಶರಣೆ ಮಲ್ಲಮ್ಮ.
ಮಲ್ಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ಹೇರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ಹೇರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏ ಪರಿ ಪರಿ ಕಾಡ್ಯಾಳ ನೆಗೆಣಿ ನಾಗಮ್ಮ. ಆ ಚಾಡ ಹೇಳಕ್ಕೆ ಚೇ ಮಾರಿ ಬಸಮ್ಮ.
ಚಾಣ ಹೇಳಕ್ಕೆ ಚಾರೆ ಬಸಮ್ಮ,
ಏ ಪರಿ ಪರಿ ಕಾಡ್ಯಾಳು ನೆಗೆಣಿ ನಾಗಮ್ಮ, ಚಾಡ ಹೇಳಕ್ಕೆ ಚೇ ಮಾರಿ ಬಸಮ್ಮ.
ಚೀಮಾರಿ ಬಸಮ್ಮ.
ಕಲಿಕೆ ಮಾತ ಕೇಳಿ ಹುಟ್ಟಿಲ ಹೊಡೆದಾಳ ಕೆಟ್ಟ ಮಾರಿ ಆಕಿ ಅತ್ತೆ ಪದಮಮ್ಮ.
ಆಕೆ ಮಲ್ಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ಹೇರಲಮ್ಮ ಹೇಮರ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏನಿಲ್ಲ ಹೇರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ಹೇರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏ ಆದಿಯಲ್ಲಿ ನೀ ಆದೆಯಲ್ಲಮ್ಮ.
ಆನೆಯಲ್ಲಮ್ಮ.
ಏನ್ ಹೇಳ್ಯಾರಿ?
ಹಾ, ಏನ್ ಹೇಳ್ಯಾರು?
ಪರಮಾತ್ಮ ಭಾಳ ದೊಡ್ಡವ ಬೇಕು ಏನ ಭಾಳ ಮಂದಿದ ಭಕ್ತಿ ಪರೀಕ್ಷೆ ಮಾಡ್ಯಾನತ್ತ.
ಹಾ, ಹೇಳತಾನ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ತಮ್ಮ ಶ್ರೀಶೈಲಕ್ಕೆ ಹೋಗ್ತಾರೆ ಎಷ್ಟೋ ಮಂದಿ.
ಹಾ, ಹೋಗ್ತಾರಲ್ಲ.
ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿನಾಥಗ ಭೇಟಿ ಆಗಂಗಿಲ್ಲ. ಲಕ್ಷ್ಮಣ ಮೊದಲು ನಿನ್ನ ತಿಳಿಯಾಗಿರ್ಲಿ.
ಹಾ ಹಾ,
ಶ್ರೀಶೈಲಕ್ಕೆ ಹೋಗ್ತಾರ ವರ್ಷಾನ ವರ್ಷ ಗಂಟ್ಲೆ ಪಾಪ ತೊಳ್ಕೊಬೇಕಾದ್ರೆ ಮೊದಲು ಎಲ್ಲಿ ಹೋಗಬೇಕು?
ಎಲ್ಲಿ ಹೋಗ್ಬೇಕು?
ಹೋದವರೆಲ್ಲ ಡೈರೆಕ್ಟ್ ಮಲ್ಲಿನಾಥಗೆ ಹೋಗಂಗಿಲ್ಲ. ಹೋದವರೆಲ್ಲ ಪ್ರಥಮದೊಳಗೆ ನನ್ನ ಪಾತಾಳ ಗಂಗಿಗೆ ಹೋಗಬೇಕು.
ಹಾ ಹಾ,
ಮೊದಲು ನಾನು ತ್ಯಾಕ ಬಂದ ಟಿಕೆಟ್ ಹರಿದಾಗ ಮುಂದೆ ನಿನಗೆ ಚಾಲೋ ಗಾಡಿ ಹೋಗ್ಲಕ್ಕ ಎಂಟ್ರಿ ಅದ.
ಹೌದೌದ್ರಿ.
ಇಲ್ಲಿ ಬುಕ್ ಆಗಬೇಕು ಬಂದ.
ಏ ಆಗ್ಬೇಕಲ್ಲ ಇಲ್ಲಿ.
ಪೂಜೆ ಹೊಸವಾಗಿ ನೋಡ್ಲತ್ತೇನು?
ಅದಕ್ಕ ಏನಾಗ್ತದ ತಮ್ಮ?
ಹಾ ಹಾ ಏನಾಗ್ತದ?
ಇವಂದು ಒಂದು ಭಕ್ತಿನ ಹೆಂಗ ಇಲ್ಲ, ಅವ ಅಲ್ಲಿ ಕಾಲನು ಕಳ್ದಾನು, ಆ ಕಡೆ ಭಕ್ತಿ ಚಾಲು ಹಿಡಿದದ ಒಂದು.
ಹ್ಞೂ ಪೂಜೆ ಮ್ಯಾಗ. ಹಾ ಹಾ
ಅದಕ್ಕೆ ತಮ್ಮ ಇರ್ಲಿ.
ಹಾ ಹಾ
ಏನಾಗ್ತದಪ್ಪ ಅಂದ್ರ ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿನಾಥಗ ಹೋಗಂಗಿಲ್ಲ, ಪ್ರಥಮದೊಳಗೆ ಬರ್ಬೇಕು ನನ್ನ ಪಾತಾಳ ಗಂಗಿಗೆ.
ಏನಾಗ್ತದ? ಪಾತಾಳ ಗಂಗಿಗೆ ಬರಬೇಕು.
ಪಂಡ್ರಾಪುರಕ್ಕೆ ಹೋದವರೆಲ್ಲ ಡೈರೆಕ್ಟ್ ವಿಠಲಗೆ ಹೋಗ್ಲಕ್ಕ ಬರಂಗಿಲ್ಲ, ಮೊದಲು ಚಂದ್ರಭಾಗ ನದಿ ಒಳಗೆ ಹೋಗಿ ಸ್ನಾನ ಮಾಡ್ಕೊಂಡಾಗನ ಮುಂದೆ ವಿಠಲಗೆ ಎಂಟ್ರಿ ಆಗ್ತದೆ.
ಹಾ ಹೌದೌದು.
ಮತ್ತೆ ಮೊದಲ ತಮ್ಮ ಸೌದತ್ತಿಗೆ ಹೋದವರೆಲ್ಲ ಜಮದಗಣಿಗೆ ಹೋಗ್ತಾರ ಡೈರೆಕ್ಟ್.
ಏನಾಗ್ತದ? ಏನಿಲ್ಲ.
ಮೊದಲ ಪಾರಿ ಹೋಗ್ಬೇಕು ಏಳು ಕೊಳ್ಳಕ, ಅಲ್ಲಿ ಹೋಗಿ ಜಳಕ ಮಾಡ ಮಾಯಿಂತ ಮೊದಲ ಎಲ್ಲಿ ಹಾ ಏನ ಅಲ್ಲಿ ಹೋಗಬೇಕು, ಎಲ್ಲೋಗಿ ಭೇಟಿ ಆಗ್ಬೇಕು, ಮಾತಂಗಿ ಆಗ್ಬೇಕು, ಆಮೇಲೆ ಪರಶುರಾಮ, ಆಮೇಲೆ ಜಮದಗ್ನಿ.
ಹಾ ಹಾ ಜೋಗಡ ಬಾಯಿ ಸತ್ಯವ ಅಲ್ಲಿ ಹೋಗ್ಬೇಕು. ಜಮದಗ್ನಿ.
ನೀ ಎಲ್ಲಿ ಮಾಡ್ರು ಮಾತು ಹಿಂದಾಗಡೆನ.
ಹಾ ಹಾ
ಮೈ ಲೌಕಿಕದೊಳಗು ಒಂದು ಮಾತು ಐತಮ್ಮ, ಈ ಸೂರ್ಯದೇವ ದೊಡ್ಡವ ಅಂತ ಹೇಳ್ತಾರ.
ಹೆಂಗ? ಹಾ ಹೇಳ್ತಾರ.
ಸೂರ್ಯದೇವರೇ ಹೆಂಗ ದೊಡ್ಡವ ಆಗ್ತಾನಪ್ಪ ಇವ?
ಯಾಕ
ಈ ಕಡೆ ಹೊತ್ತು ಹೊಂಡತದ, ಈ ಕಡೆ ಹೊತ್ತು ಮುಣುಗ್ತದ.
ಮುನುಗ್ತದ?
ಹೊತ್ತು ಹೊಂಡಂಟ್ಲೆ ಏನತ್ತಾರ ಹಿರಿಯರ?
ಏನತ್ತಾರ ಹಿರಿಯರ?
ಏ ಹೊತ್ತು ಹೊಂಡತೋತ ಮಾತು ಹೇಳ್ತಾರ.
ಹಾ ಹೇಳ್ತಾರಲ್ಲ.
ಹೊತ್ತು ಮುಣುಗ್ಲಾಕೈತಂದ್ರ ತಾಯಿ ಹೊಟ್ಯಾಗ ಸೂರ್ಯ ಹೊಂಟ ನೋಡ್ತ ಮಾತು ಹೇಳ್ತಾರ.
ಏನತ್ತಾರು? ಹ್ಞೂ ಹೇಳ್ತಾರಲ್ಲ.
ಮಾ ಅಪ್ಪ ದೊಡ್ಡವಿದ್ದಂದ್ರ ಅಪ್ಪನ ಒಳಗೆ ಹೋಗ್ಯಾನಂತ ಹೇಳ್ತಾರನ್ರಿ ಯಾರ್ರಿ?
ಅಪ್ಪನ ಹೊಟ್ಯಾಗ ಹೋಗಿ ಅಂತ ಹೇಳ್ಬೇಕಲ್ಲ.
ಬರಂಗಿಲ್ಲ.
ಎಲ್ಲಿಲ್ಲ.
ಹಂಗಿಲ್ಲ ಅದು ಜನರುಡಿ.
ಹಾ ಹಾ ಹೌದು ಹೌದು.
ಏನೈತಿ ಅದ ಖರಿ ಅದ. ಅದಕ್ಕ ಇರ್ಲಿ ತಮ್ಮ, ಅದಕ್ಕ
ಹಾ ಹೊತ್ತು ಹೊಂಡ್ಲಾಕ ಏನು ಕೂಗ್ತದ?
ಗಾಂಟಿ ಅದಕ್ಕ ತಮ್ಮ ಇರ್ಲಿ, ಅವ್ರದ್ದು ಪೂಜೆ ಆಗ್ಲಿ ಗಪ್ಪ ಜರ.
ಹಾ ಹಾ
ಸತ್ಯ ಐತಿ ಅದು, ಅವ್ರ ಖರೆ ಸತ್ಯದಿಂದ ಯಾರು ದುಡ್ಕೋತಾರ ಗಂಟೆ ಆವಾಜ್ ತಾನ ಬರ್ತೈತಿ. ಆ ಎಲ್ಲಿಗೆ ಬಂದೈತಿ ವಿಷಯ?
ಹೊತ್ತು ಹೊಂಡ್ಲಾಕ ಏನ್ ಕೂಗ್ತತಿ?
ನಮ್ಮ ಅಮೋಗಿ ಅಣ್ಣ ಏನಂತ ನೋಡಿ ಗಂಟೆ ಹೊಡಿತಿದ್ರು. ಹಂಗೇನಿಲ್ಲ ತಮ್ಮ, ಹೊತ್ತ ಹೊಂಡ್ಲಾಕ ಕೂಗುದು ಹುಂಜ, ಖರೆ ಹೆಸರು ಯಾರ್ದು ಬರ್ತದ?
ಹಾ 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 ಹೂನ್ಸ. ಯಾರ್ದು ಬರ್ತದ ಹೆಸರ?
ತಮ್ಮ ಹೇಳು, ಕೋಳಿ ಕೂಗೈತಿ ಹೇಳ.
ಹ್ಞೂ ಹಾ
ನೀ ಹಿಂದೆ ಹಲಬುದು ಒಂದ, ಮುಂದೆ ಹೆಸರು ಬರೋದು ನಂದ. ಇಲ್ಲಿ ಆದ್ರೂ ಕೆಲಸ ಇಲ್ಲ, ನಿನಗ ಗೊತ್ತಿಲ್ಲ ನಂದು ಆದಿಶಕ್ತಿ ಅವತಾರದ ತಮ್ಮ.
ಏನಿಲ್ಲ.
ಇದು ಬಹಿರಂಗದೊಳಗಾದ್ರೂ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬೆಟ್ಟಿಲ್ಲ ಬೆಟ್ಟಿಲ್ಲ.
ಮಾ ಎಲ್ಲಾದ್ರೊಳಗ ಗಂಡ ದೇವ್ರ ದೊಡ್ಡ ಮಾತು ಹೇಳ್ತಾರು.
ಹಾ ಹೇಳ್ತಾರಲ್ಲ.
ಮನ್ಯಾಗ ಗಂಡ ಕೂಸ ಹುಟ್ಲಿ, ಹೆಣ್ಣ ಕೂಸ ಹುಟ್ಲಿ, ಇತರ ಹಣಿಬಾರ ಬರಿಬೇಕಾದ್ರ ಮತ್ತೆ ಒಳಗ ನಾನ ಹೋಗ್ಬೇಕು ಮನ್ಯಾಗ.
ಹಾ ಹಾ
ಗಂಡ ದೇವ್ರಿಗೆ ಒಳಗೆ ಹೋಗ್ಲಾಕ ಎಂಟ್ರಿ ಇಲ್ಲ.
ಎಲ್ಲಿಲ್ಲ,
ಇದಿಲ್ಲೇ ಬಾಕ್ಲನ ಕಾಯ್ದಿದ್ದು ಹಂಗ ಹೊರ ಕೂತ್ಕೊಂಡು.
ಇಲ್ಲೇ ಹೊರಗ ಇವ.
ಈ ಕೂಸು ಇಲ್ಲೇ, ಈ ಕಣದಾಳ ಲಕ್ಷ್ಮಣ ಇಲ್ಲೇ ಕಣದಾಳದಾಗ ಹುಟ್ಟಬೇಕು.
ಹಾ ಹಾ
ತೊದಲಬಾಗಿಗೆ ಬಂದು ಹಾಡ್ಕಿ ಮಾಡಬೇಕು.
ಹಾಡ್ಕಿ ಮಾಡ್ಬೇಕು,
ಹಾಡಿದ ರೊಕ್ಕ ಎಲ್ಲ ತಂದು ನನ್ನ ಕೈಯಾಗ ಕೊಡಬೇಕು.
ನಿಮ್ಮ ಕೈಯಾಗ ಕೊಡ್ಬೇಕ.
ನಾ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತಿ ಎಲ್ರಿ ಕಟ್ಟಿ ಕುಂಡ್ರಬೇಕತ್ತಿದ್ರ ಕುಂಡ್ಲಿ ಬರೋದಕ್ಕಿನ ನಾ ನಿನ್ನ ಕುಂಡ್ಲಿ ಬರೋದಕ್ಕಿನ ನಾ ಮತ್ತು ನನಗೆ ನೀ ಹೆಂಗೆ ದೊಡ್ಡವಾಗ್ತೀಯೋ?
ತಾಯಿನ ಎಲ್ಲಿ ದೊಡ್ಡವ?
ಅದಕ್ಕೆ ಇರ್ಲಿ ತಮ್ಮ, ನಮಗೂ ಯಾಕಂದ್ರಪ್ಪ ದೈವದೊಳಗೆ ಹೇಳ್ಕೊಳ್ಳೋದಂದ್ರೆ ಮುಂದಿನ ಊರು ಯಾವಪ್ಪ ಅಂದ್ರೆ ಕೊಟ್ಲಿಗಿ ಗ್ರಾಮಕ್ಕೆ ಹೋಗಿ ಕಾರ್ಯಕ್ರಮ ಕೊಡ್ಬೇಕಾಗಿದ್ರಿ.
ಹಾ ಹಾ
ಮತ್ತೆ ಇವತ್ತು ಛತ್ಯಾನ ಕಾರ್ಯಕ್ರಮದವ್ ನಾನು.
ಹಾ ಹಾ
ಯಾಕಂದ್ರ ಕೊಟ್ಲಿಗಿ ಗ್ರಾಮದವ್ ಜರ ಕ್ಯಾನ್ಸಲ್ ಆದಂಗೆ ಆಗಿತ್ತು.
ಹಾ ಹಾ
ಇಲ್ಲಿ ಬಂದು ಹಾಡ ಕೇಳಿ ಹೋಗ್ಯಾರಿ ಅವರು ಭೀ. ಅವ್ರ ಊರಾಗ ಹಾಡ್ತಿ, ನಮ್ಮ ಊರಾಗ ಯಾಕೆ ಬೇಡ ತಿಳಿ ತಿಗಡಿ ನಡ್ದತಿ, ಅಲ್ಲಿ ಒಂದು ಗಜ ಐತಿ.
ಹಾ ಹಾ
ಏ ಆದಿಯಲ್ಲಿ ನೀ ಆದೆ ಅಲ್ಲಮ್ಮ,
ಅದೇ
ಏ ಆಕಾರಕ್ಕ ಬಂದೆ ನೀನೆ ಮಲ್ಲಮ್ಮ, ಏ ಆದಿಯಲ್ಲಿ ನೀ ಆದಿ ಆಕಾರಕ್ಕ ಬಂದೆ ನೀನೆ ಮಲ್ಲಮ್ಮ.
ಏ ಆಕಾರಕ ಬಂದೆ ನೀನೆ ಮಲ್ಲಮ್ಮ, ಆದೆ ಎಲ್ಲಮ್ಮ ರೊಕ್ಕ ಬಂದೆ ನೀನೆ ಮಲ್ಲಮ್ಮ.
ಸಾರಿ ಹೇಳತಾರ ಊರ ಬಾಳಿಗೆರೆ ಕವಿ ಅಪ್ಪಣ ಗುರು ಸಿದ್ದರಾಮ.
ಕವಿ ಅಪ್ಪನ ಗುರುಸಿದ್ದರಾಮ ಹೇಮರ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ ಹೇಮರ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ ಹೇಮರ ನೀನೇ ಮಲ್ಲಮ್ಮ.
ನಿನ್ನ ದಯ ಇರಲಿ ಅಮ್ಮ ಹೇ ಮಾರ ನೀನೇ ಮಲ್ಲಮ್ಮ. ಇದೆಲ್ಲ ಆತು. ಇದು ಐದು ನೂರು ರೂಪಾಯಿ ಒಂದು ಬಿಸುಗೊಳತಕ್ಕ ಸಮಾಧಾನ ಇಲ್ಲ ಆಗ್ಯದ ನನಗೆ. ಇದು ಯಾಕೆ ಕಟ್ಟೇರಿ?
ಐದು ನೂರು
ಎತ್ತ ಇದು ಬೇಕಾಗ್ಯದ ನನಗೆ. ಇದು ಎದ್ರ ಸಂಬಂಧ ಕಟ್ಟೇರಿ?
ಅದೇನಿಲ್ರಿ,
ಇವತ್ತ ಸಂಜೆನಾಗಿಂದ ಬೆಳಗಾಗುವವರೆಗೆ ಯಾರು ಹೆಚ್ಚಕ್ಕ ಅವ್ರಿಗೆ ನಮ್ಮಲ್ಲಿ ಪಾಟೀಲ್ರು ಕಟ್ಟ್ಯಾರ.
ಹ್ಞೂ, ಮತ್ತೆ ನೀವು ದೈವ ಎಲ್ಲ ಅವ್ರು ಯಾರು ಕಟ್ಟ್ಯಾರ ಅವ್ರು ಬಂದು ಡಿಸಿಷನ್ ತೊಗೊಂಡು ಕಿಸಿಂದ ಬಿಚ್ಕೊಳಕ್ ಯಾರು ಹೇಳ್ರಿ? ಹ್ಞೂ, ಯಾಕಂದ್ರ ಇದನ್ನ ಮೊದಲು ಇದನ್ನ ಮಾಡೋದದ. ಯಾಕಂದ್ರ ಯಾರು ಹೆಚ್ಚಾಗ್ಯಾರು ಯಾರು ಕಮ್ಮಿ ಆಗ್ಯಾರು ಇದನ್ನ ನೀವಾಗ ಇದನ್ನ ಕಟ್ಟಿರಿ ಅಂದ್ರೆ ದೈವದವ್ರು ಹೇಳಬೇಕು, ನಾವು ರೊಕ್ಕ ಬಿಚ್ಕೋಬೇಕು.
ದೈವದವ್ರ ಹೇಳ್ಬೇಕಲ್ಲ. ಹಾ, ಕಸ ಯಾರ ಹಸನ್ ತೆಗದಾರು ಅಟ್ ಹೇಳ್ಬೇಕ್ರೆ ಮೊನ್ನೆ ಯಾರು ವಿಚಾರ.
ಅದೇ ರೀತಿಯಾಗಿ ಮುರುಗಪ್ಪಣ್ಣ ಬಾಗೇವಾಡಿ ಅವರು ಸಾಕಿನ ತೊದಲಬಾಗಿ ಗ್ರಾಮದವರು ಇವರು ಅದನ್ನ ಬಂದು ನನಗೆ ಹೇಳಿ ಬರತ್ ಹೇಳ್ರಿ ಅವ್ರಿಗೆ. ಜಗಿತ್ತರಿ ಹೆಂಗೆಂಗ ಇದು ಬೆಳತಾನದಕ್ಕ ಹಲಿ ಬೆಲಿ ಬೆಲಿ ಚಲೋ ಚಲೋ ಅನ್ಸ್ಕೊಂಡು.
ಅದರಂತೆ ತುಕಾರಾಮ್ ತುಕಾ ತುಕಾರಾಮ್ ತುಪ್ಪದ ಇವರಾದ್ರೂ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ.
ಸರ್ ಎಡಮಾಸ್ಟ್ರ, ನನ್ನ ಮಾತು ಕೇಳಿಸ್ತಾ ಕೇಳ್ರಿ.
ನಾವು ಹೇಳ್ತೀವಿ
ನನಗೆ ನೀವು ರೊಕ್ಕ ಕುಡ್ದು ಇರ್ಲಿ ಅದು ಅಲ್ಲೇ ಖರೆ.
ಅಕ್ಕ ಗಪ್ಪ ಅಕ್ಕ, ನಾ ಹೇಳ್ತೇನೆ.
ಯಾಕಂದ್ರ ನೀವು ಹೆಚ್ಚಿಗೆ ಆಗೈತಿವ, ನಿಮ್ಮದೊಂದು ಮಜಲು ಒಂದು ತುಕಡಿ ಹೆಚ್ಚಾಗೈತಿ ಅಂದ್ರೆ ಅಂದ್ರೆ ಸಾಕು ನಮಗೆ ಕೊಟ್ಟದಕ್ಕಿಂತ ಹೆಚ್ಚಿಂದದ.
ಯಾವ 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 ಇದು ಬಿಡುಗುಸ್ತಿ ಆಗಿಲ್ರಿ, ಒಗದಾರ ಕುಸ್ತಿ ಒಗದಾರ ಕೊಟ್ಟು ಬಿಡ್ರಿ ಅದನ್ನು.
ಹಾಂ, ಕೊಡ್ರಿ ಅಂತ ಅದಂತದು.
ಬಿಡುಗುಸ್ತಿ ಆಗಿಲ್ರಿ ಇದು, ಅರ್ಧ ಅರ್ಧ ಕೊಡಾಕ್ರಿ ಇದನ್ನು, ಹೆಚ್ಚಾದಾರ ಕೊಟ್ಟು ಬಿಡ್ರಿ.
ಗಪ್ರಿ, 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 ಗಪ್ರಿ. ಒಂದು ಆ ಕಮಿಟಿ ಅವ್ರು ಏನು ನಿರ್ಣಯ ಮಾಡ್ಯಾರ ಅಂತ ಕೇಳಿದ್ರ, ಆ, ನಮ್ಮಲ್ಲಿ ತು- ಮೊನ್ನೆ ಲಕ್ಕವಾಯಿ ಜಾತ್ರೆ ರವಿವಾರ ದಿನ ಆ, ಗಾಡಿ ರೇಸಿನ ಸ್ಪರ್ಧೆಗಳನ್ನು ಇಟ್ಟಿದ್ರು.
ಹ್ಞೂ
ಇಟ್ಟ ಟೈಮ್ದಲ್ಲಿ ಏನಾಯ್ತು, ಗಾಡಿ ರೇಸ್ ಟೈಮ್ ಮೇಲೆ ಬಿಟ್ಟು ಹೊತ್ನ್ಯಾಗ ಎರಡು ಗಾಡಿ ಆ, ಗೆರೆ ಒಳಗೆ ಏಕ ಕಾಲ್ಕಣ ಎರಡು ಕೂಡ ಜೋಡಿಲೆ ಬಂದು ಜೋಡಿಲೆ ಬಂದಾಗ ಬೋಮಣ್ಣನ ಎರಡಕ್ಕೂ ಸರಿ ಮಾಡಿ ಕೊಟ್ಟಿದ್ರು.
ಹೌದು. ಹ್ಞೂ,
ಅದಕ್ಕೆ ನಮ್ಮ ಕಮಿಟಿ ಹಿರಿಯರಂಥವ್ರು ಸಿದ್ಗೊಂಡಗೌಡ ಪಾಟೀಲ್ ಅವರು ಭೇದ ಭಾವ ಮಾಡೋದು ಬೇಡ, ಎರಡೂ ಮ್ಯಾಳುಗಳು ಕಲಾವಿದರು ಇಬ್ಬರು ಅಷ್ಟೇ ಅದಾರ. ಒಂದು ಗಬ್ರಿ ಗಬ್ ನಾ ಹೇಳ್ತಾನೆ ಗಬ್ರಿ, ಇಬ್ಬರು ಅಷ್ಟೇ ಅದಾರ.
ನೀವು ಇಬ್ರು ಅಷ್ಟಾತ ಕೊಡ್ರಿ.
ಒಂದು ಈ ಸಬಕ್ ತಿಳಿದೈತಿ ಯಾರು ಹೆಚ್ಚು ಕಡಿಮೆ ಅನ್ನುವಂಥದ್ದು ಗೊತ್ತಾಗೈತಿ. ಅದನ್ನ ಸಭಾದಾಗ ಎಣ್ಣೆ ಮಾಡೋದು ಬೇಡ ಅಂತೇಳಿ ಐದುನೂರು ರೂಪಾಯಿ ಎರಡೂವರೆ ನೂರು ಎರಡೂವರೆ ನೂರು ಅಂತೇಳಿ ಆ ಕ ನಮ್ಮ ಲಕ್ಷ್ಮೀ ಕಮಿಟಿ ಅವರು ಆದೇಶ ಮಾಡ್ಯಾರು. ಆ ಪ್ರಕಾರ ನಾವು ಹಂಚಿಕೆ ಮಾಡಿ ಕೊಟ್ಬಿಡ್ತೀವಿ.